ಗೋಣಿಬೀಡು ಹೋಬಳಿಯಲ್ಲಿ ಭಾರಿ ಮಳೆ ಸುರಿಯುತ್ತಿದ್ದು, ಭಾರಿ ಮಳೆಯಿಂದ ಕಿರುಗುಂದದಲ್ಲಿ ಹಾದು ಹೋಗುವ ಜಪಾವತಿ ನದಿಯಲ್ಲಿ ಪ್ರವಾಹ ಉಂಟಾಗಿ ರೈತ ಜಯಣ್ಣ ಅವರು ಬೆಳೆದ ಲಕ್ಷಾಂತರ ರೂಪಾಯಿ ಶುಂಠಿ ಬೆಳೆ ನಾಶವಾಗಿ ಕಣ್ಣೀರು ಹಾಕುತ್ತಿದ್ದಾರೆ. ಮೂಡಿಗೆರೆ ತಾಲೂಕಿನ ಕಿರುಗುಂದ ಗ್ರಾಮದಲ್ಲಿ ಆಗನಿಯ ಜಯಣ್ಣ ಅವರು ತಮ್ಮ ಎರಡು ಎಕರೆ ಜಮೀನಿನಲ್ಲಿ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಶುಂಠಿ ಬೆಳೆ ಬೆಳೆದಿದ್ದರು. ಆದರೆ ಇದೀಗ ಭಾರಿ ಮಳೆಯಿಂದ ಜಮೀನಿನಲ್ಲಿ ಜಪಾವತಿ ನದಿಯ ಹಿನ್ನೀರು ಬಂದು ನಿಂತಿದ್ದು, ಪರಿಣಾಮ ಶುಂಠಿ ಬೆಳೆ ಸಂಪೂರ್ಣ ನಾಶವಾಗಿದ್ದು ರೈತರಾದ ಜಯಣ್ಣ ಕಂಗಾಲಾಗಿದ್ದಾರೆ. ನಾಶವಾದ ಶುಂಠಿ ಬೆಳೆಗೆ ಸೂಕ್ತ ಪರಿಹಾರ ಕೊಡಬೇಕೆಂದು ಆಗ್ರಹಿಸಿದ್ದಾರೆ.
ಈ ಬಾರಿ ಸಂಪೂರ್ಣ ಮುಳುಗಡೆ ಆಗಿದೆ ಶುಂಠಿ. ಎರಡು ಎಕರೆ ಶುಂಠಿ ಕಷ್ಟಪಟ್ಟು ಬೆಳೆದಂಥ ಬೆಳೆ ನೋಡೋಕ್ಕೆ ಕಣ್ಣಿಗೆ ಕಾಣ್ತುಂಟು, ಆದರೆ ಕೈಗೆ ಸಿಗಲ್ಲ ಇದು.